4ನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳೇ, ವಿಷಯ ಗಣಿತ, ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ SA2 ಪ್ರಶ್ನೆ ಪತ್ರಿಕೆ, ಅವಧಿ 60 ನಿಮಿಷ, ಅಂಕಗಳು 30. ಈಗ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಕೆಳಗಿನ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ತುಂಬಿರಿ. 10, 11, 13, 16, 20 ಡ್ಯಾಶ್. ನೆಕ್ಸ್ಟು ವೃತ್ತ, ಆಯತ, ವೃತ್ತ, ಆಯತ, ಮುಂದಿಂದು ಡ್ಯಾಶ್. 4 × 4 - 3 × 3 = ಡ್ಯಾಶ್. ತೂಕದ ಆದರ್ಶ ಮೂಲಮಾನ ಡ್ಯಾಶ್. 1 ಮೀಟರ್ ಡ್ಯಾಶ್. ಹೊಂದಿಸಿ ಬರೆಯಿರಿ. ಆಯತಘನ, ಚೌಕಘನ, ಶಂಕು, ಗೋಳ. ಡೈಸ್, ಇಟ್ಟಿಗೆ, ಫುಟ್ಬಾಲ್, ಕ್ಯಾರೆಟ್. ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. 8 ಕಿಲೋಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸಿ ಬರೆಯಿರಿ. 1 ಗಂಟೆಗೆ ಎಷ್ಟು ನಿಮಿಷಗಳು? 2024 ವರ್ಷದ ಮಾರ್ಚ್ ತಿಂಗಳಲ್ಲಿ ಇರುವ ದಿನಗಳು ಎಷ್ಟು? ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಯಾವ ಎರಡು ಮಗ್ಗಿಯನ್ನು ಕೂಡಿದರೆ 9ರ ಮಗ್ಗಿ ಬರುತ್ತದೆ? ಆ ಮಗ್ಗಿಯನ್ನು ಬರೆಯಿರಿ. ನೆಕ್ಸ್ಟ್ ಕ್ವಶನ್, ಒಂದು ಆಟಿಕೆ ಬೊಂಬೆಯ ಬೆಲೆ 45 ರು ಆದರೆ ಅಂತಹ 3 ಆಟಿಕೆ ಬೊಂಬೆಗಳ ಬೆಲೆ ಎಷ್ಟು? ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇಲ್ಲಿ ಕೊಟ್ಟಿರುವ ಇಸವಿ ಅಧಿಕ ವರ್ಷವೇ ಅಲ್ಲವೇ ಎಂಬುದನ್ನು ಪರೀಕ್ಷಿಸು. 1908, 2003, 1972, 1990, 2013. ರಾಜೀವನು ತನ್ನ ಕಾರಿಗೆ 12 ಲೀಟರ್ 800 ಮಿಲಿ ಪೆಟ್ರೋಲ್ ತುಂಬಿಸುತ್ತಾನೆ. ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಪೆಟ್ರೋಲ್ ಟ್ಯಾಂಕ್ನಲ್ಲಿ 3 ಲೀಟರ್ 500 ಮಿಲಿ ಪೆಟ್ರೋಲ್ ಉಳಿದಿದೆ. ಬಳಕೆಯಾದ ಪೆಟ್ರೋಲ್ನ ಪ್ರಮಾಣ ಎಷ್ಟು? ನೆಕ್ಸ್ಟ್ ಕ್ವಶನ್, 350 + 60 + 430 + 10 ಸಮಸ್ಯೆ ಬಿಡಿಸಿ.
ನೆಕ್ಸ್ಟ್ ಕ್ವಶನ್, ಗಡಿಯಾರದ ಚಿತ್ರ ರಚಿಸಿ ಪೂರ್ವಾಹ್ನ 9:30 ಸಮಯ ಸೂಚಿಸಿ. ಈಗ ಮೇಲೆ ನೋಡಿದಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡ್ತಾ ಹೋಗೋಣ. ಉತ್ತರಗಳು 10, 11, 13, 16, 20, ಮುಂದಿನ ಸಂಖ್ಯೆ 25. ಹೆಂಗೆ ಅಂದರೆ 10 1 ಪ್ಲಸ್ ಇಲ್ಲಿ 2 ಕೂಡಿರೆ 13, 3 ಕೂಡಿರೆ 16, 4 ಕೂಡಿರೆ 20, 5 ಕೂಡಿರೆ ಪ್ಲಸ್ 25 ಅಂತ ನೋಡ್ಬೋದು.
ನೆಕ್ಸ್ಟ್ ಈಗ ವೃತ್ತ ಆದಮೇಲೆ ಆಯತ ಇದೆ, ಮತ್ತೆ ವೃತ್ತ ಇದೆ, ವೃತ್ತ ಆದಮೇಲೆ ಆಯತ ಇದೆ. ಹಂಗಾಗಿ ವೃತ್ತ ಆದಮೇಲೆ ಮತ್ತೆ ಆಯತ ಬರುವಂಥದ್ದು, ಆನ್ಸರ್ ವೃತ್ತ ಆಗುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ 4 × 4 ಗುಣಿಸಿದರೆ 16 ಆಗುವಂಥದ್ದು, 3 × 3 ಗುಣಿಸಿದರೆ 9 ಆಗುವಂಥದ್ದು. ಇಲ್ಲಿರುವಂತಹ ಮೈನಸ್ ಚಿಹ್ನೆಯನ್ನು ನಾವು ಇಲ್ಲಿ ಕ್ಯಾರಿಯನ್ ಮಾಡಿದಾಗ 16ರಲ್ಲಿ 9 ಕಳೆದರೆ 7 ಉತ್ತರ ಬರುವಂಥದ್ದು. ತೂಕದ ಆದರ್ಶ ಮೂಲಮಾನ ಗ್ರಾಮ್ ಆಗಿರ್ತತೆ. 1 ಮೀಟರ್ ಅಂದರೆ ಅದು 100 ಸೆಂಟಿಮೀಟರ್ಗೆ ಸಮನಾಗಿರುವಂಥದ್ದು. ಇಲ್ಲಿ ಹೊಂದಿಸಿ ಬರೆಯೋಕ್ಕೆ ಬಂದರೆ
ಹೊಂದಿಸಿ ಬರೆಯಿರಿ. ಆಯತಘನ, ಇಟ್ಟಿಗೆ, ಚೌಕಘನ, ಡೈಸ್, ಶಂಕು, ಕ್ಯಾರೆಟ್, ಗೋಳ, ಫುಟ್ಬಾಲ್.
ನೆಕ್ಸ್ಟ್ ಬಂದರೆ 8 ಕಿಂಗ್ರಾಮನ್ನು ಗ್ರಾಮಿಗೆ ಪರಿವರ್ತಿಸಿ ಅಂತಂದರೆ 8 ಕಿಂಗ್ರಾಮ್ ಅಂದರೆ 8 kg ಗ್ರಾಮಿಗೆ ಬಂದರೆ 8,000 ಗ್ರಾಮ್ ಆಗುವಂಥದ್ದು. 1 ಗಂಟೆಗೆ 60 ನಿಮಿಷಗಳು. 2024ರ ಮಾರ್ಚ್ ತಿಂಗಳಲ್ಲಿರುವಂತಹ ದಿನಗಳು ಎಷ್ಟು ಅಂದರೆ 31 ದಿನಗಳು. ನೆಕ್ಸ್ಟ್ ಬಂದರೆ ಯಾವ ಎರಡು ಮಗ್ಗಿಯನ್ನು ಕೂಡಿದರೆ 9ರ ಮಗ್ಗಿ ಬರುತ್ತದೆ ಅಂತ ಕೇಳಿರುವಂಥದ್ದು. 3ರ ಮಗ್ಗಿ ಮತ್ತು 6ರ ಮಗ್ಗಿಯನ್ನು ನಾವು ನೀಟ ಸ್ಥಾನಬೆಲೆಗೆ ಅನುಗುಣವಾಗಿ ಹಾಕಂದು ಕೂಡಿದಾಗ ಅದು 9ರ ಮಗ್ಗಿ ಬರುವಂಥದ್ದು. ನೆಕ್ಸ್ಟ್ ಬಂದರೆ ಒಂದು ಆಟಿಕೆಯ ಬೊಂಬೆಯ ಬೆಲೆ 45 ಆದರೆ ಅಂತಹ 3 ಆಟಿಕೆಗಳ ಬೆಲೆ ಎಷ್ಟು ಅಂತ ಕೇಳಿರುವಂಥದ್ದು. ಒಂದು ಆಟಿಕೆ ಬೆಲೆ 45, 3 ಆಟಿಕೆ ಬೆಲೆ ಅಂದರೆ 3 × 45, ಇವುಗಳನ್ನು ಗುಣಿಸಿದಾಗ 135 ಬರುವಂಥದ್ದು. ನೆಕ್ಸ್ಟ್ ಬಂದರೆ
ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ ಅಂತ. ಇಲ್ಲಿ ಕೊಟ್ಟಿರುವ ಇಸುವಿ ಅಧಿಕ ವರ್ಷವೇ ಇಲ್ಲವೇ ಎಂಬುದನ್ನು ಪರೀಕ್ಷಿಸಬೇಕು. ನಾವಿಲ್ಲಿ ಕೊನೆ 1908 ಅಂತ ಇದೆ, 1908, ಅದರಲ್ಲಿ ನಾವು ಕೊನೆ ಸಂಖ್ಯೆ 0.8 ಹಾಕ್ಕೊಂಡು ನಾವು 4ರಿಂದ ಭಾಗಿಸ್ಬೇಕು. 4 2 8, ಇದು ನಿಶೇಷವಾಗಿ ಭಾಗ ಆಯ್ತು. ಹಾಗಾಗಿ ಇದು ಅಧಿಕ ವರ್ಷ, ಇದನ್ನು ಅಧಿಕ ವರ್ಷ ಅಂತ ಬರಿಬೇಕು. ಆಮೇಲೆ 0, ಇಲ್ಲಿ 0 3 ತಗೋಬೇಕು. ಇದು ಭಾಗ ಆಗಲ್ಲ, ಇದು ಅಲ್ಲ ಅಂತ ಬರಿಬೇಕು ನಾವು. ಅಲ್ಲ, ಇದು ಅಧಿಕ ವರ್ಷ ಅಲ್ಲ ಅಂತ ನಾವು ಈ ಕಾಲಮಲ್ಲಿ ನೀವು ಈ ಲೆಕ್ಕನ ಮಾಡ್ಕೊಂಡ್ಲೇಬೇಕು, ಮಾಡ್ಕೊಂಡೆ ನೀವು ಇದನ್ನು ಮೆನ್ಷನ್ ಮಾಡ್ಬೇಕು ಇಲ್ಲಿಗೆ. ಆಮೇಲೆ 1972, 72 ಮಾಡ್ಬೋದು ನೀವು. 72 ಮಾಡಿದಾಗ ಅದು ನಿಶೇಷವಾಗಿ ಭಾಗ ಆಗುತ್ತೆ. ತೋರಿಸ್ತೀನಿ. 20 72 4 4 1 4, ಇಲ್ಲಿ 3 ಉಳಿಯುತ್ತೆ. ನೆಕ್ಸ್ಟ್ 32.
ನೀವು 4ರಿಂದ ಭಾಗಿಸಿದಾಗ ಇದು ನಿಶೇಷವಾಗಿ ಭಾಗವಾಗುತ್ತೆ. ಹಾಗಾಗಿ 1972 ಮತ್ತು 1908 ಇವೆರಡು ಸಂಖ್ಯೆಗಳು ಅಧಿಕ ವರ್ಷ ಹೌದು ಅಂತ ಬರೆದು ಇಲ್ಲಿ ಉಳಿದಿರುವಂಥ ಬಾಕ್ಸ್ಗಳನ್ನ ಅಲ್ಲ ಅಲ್ಲ ಅಂತ ಬರೀಬೇಕು. ಇದನ್ನು ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ. ನೆಕ್ಸ್ಟ್ ಬಂದರೆ ರಾಜುವನ್ನು ತನ್ನ ಕಾರಿಗೆ 12 ಲೀಟರ್ 800 ಮಿಲಿ ಲೀಟರ್ ಪೆಟ್ರೋಲನ್ನು ತುಂಬ್ತಾನೆ. ಸ್ವಲ್ಪ ದೂರ ಪ್ರಯಾಣ ಮಾಡಿದ ನಂತರ ಅವನು ಟ್ಯಾಂಕ್ನಲ್ಲಿ 3 ಲೀಟರ್ 500 ಮಿಲಿ ಲೀಟರ್ ಪೆಟ್ರೋಲ್ ಉಳಿದಿದೆ. ಹಾಗಾದರೆ ಬಳಕೆಯಾದಂತಹ ಪೆಟ್ರೋಲ್ ಎಷ್ಟು ಅಂತ ಕೇಳಿರುವಂಥದ್ದು. ಇಲ್ಲಿ ಇದೇ ರೀತಿಯೇ ನೀವು ವಾಕ್ಯಬದ್ಧವಾಗಿ ಮಾಡಬೇಕು. ಇಲ್ಲಿ ಪೆಟ್ರೋಲನ್ನು ಹಾಕಬೇಕು ಮತ್ತು ಅದನ್ನು ಮೈನಸ್ ಮಾಡಿ ಕಳಿಬೇಕು. ಆಗ ಅದು 9 ಲೀಟರ್ 300 ಮಿಲಿ ಲೀಟರ್ ಬರುವಂಥದ್ದು. ಇಲ್ಲಿ ಈ ರೀತಿ ಕೊಟ್ಟಿರ್ತಕ್ಕಂಥ ಲೆಕ್ಕವನ್ನು ಇವನ್ನ ನಾವೇನು ಮಾಡಬೇಕು ಅಂದರೆ ಸ್ಥಾನ ಬೆಲೆಗೆ ಅನುಗುಣವಾಗಿ ನಾವು ಬಿಡಿ ಸ್ಥಾನಕ್ಕೆ ಬರೋವು, 10 ಸ್ಥಾನಕ್ಕೆ ಬರೋವು ಮತ್ತು 100 ಸ್ಥಾನಕ್ಕೆ ಬರೋವನ್ನ ಸ್ಥಾನ ಬೆಲೆಗೆ ಅನುಗುಣವಾಗಿ ಹಾಕೊಂಡು ನಾವು ಕೂಡಬೇಕು. ಇಲ್ಲ ಅದೇ ಟ್ರಿಕ್ಸು. ನೀವು ಸ್ಥಾನ ಬೆಲೆಗೆ ಅನುಗುಣವಾಗಿ ಹಾಕಂದ್ರೆ ಅಂದರೆ ನೀವು ಈಸಿಯಾಗಿ ಕೂಡ್ತೀರ ಅಂತಕ್ಕಂಥದ್ದು. ಇಲ್ಲಿ ಗಡಿಯಾರದವನ್ನು ಚಿತ್ರವನ್ನು ರಚಿಸಿ ಪೂರ್ವನ್ನ 9:30 ಅಂತ ಹೇಳ್ದಂಗೆ ನೀವು ಒಂದೇ ಮಾಡಬೇಕು, ಗಡಿಯಾರವನ್ನು ಹಾಕಬೇಕು. ಇಲ್ಲಿ 12 ಗಂಟೆ ಬರ್ತೈತೆ, ಇಲ್ಲಿ 3 ಗಂಟೆ ಬರ್ತೈತೆ, ಇಲ್ಲಿ 6 ಗಂಟೆ, ಇಲ್ಲಿ 9 ಗಂಟೆ ಬರ್ತೈತೆ. ಮಧ್ಯೆ ನಿಮಗೆ 1 2 4 5 ಬರ್ತೈತೆ, ಇಲ್ಲಿ 7 ಮತ್ತು 8 ಬರ್ತೈತೆ, ಇಲ್ಲಿ 10 ಮತ್ತು 11 ಬರ್ತೈತೆ. ನಮಗೆ ಕೇಳಿರುವಂಥದ್ದು ಕ್ವಶನ್ ಏನಪ್ಪ ಅಂತಂದರೆ ಪೂರ್ವನ್ನ ಅಂದರೆ ಬೆಳಗ್ಗೆ 9:30 ತೋರಿಸ್ಬೇಕು. ಇಲ್ಲಿ 9 ಗಂಟೆಗೆ ಸಣ್ಣ ಮುಳ್ಳು ಇರ್ತೈತೆ, ಅರ್ಧ ಗಂಟೆಗೆ ಅಂದರೆ 6 ಗಂಟೆ ಹತ್ತಿರ ದೊಡ್ಡ ಮುಳ್ಳು ಇರ್ತೈತೆ. ಇದನ್ನು ನಾವು 9:30 ಅಂತೇಳಿ ಗಡಿಯಾರ ಚಿತ್ರವನ್ನು ಬಿಟ್ಟು ಸುಲಭವಾಗಿ ತೋರಿಸುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಉದ್ದಿಷ್ಟವಾರು.
ನೆಕ್ಸ್ಟು ಉದ್ದಿಷ್ಟವಾರು, ಪ್ರಶ್ನವಾರು ಮತ್ತು ಘಟಕವಾರು ಕೋಷ್ಟಕ. ಈಗ ನಾವು ಮೊದಲಿಗೆ ಉದ್ದಿಷ್ಟವಾರು ಕೋಷ್ಟಕನ ನೋಡ್ತಾ ಹೋಗೋಣ. ಉದ್ದಿಷ್ಟಗಳು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಇಲ್ಲಿ ಒಟ್ಟು ಪ್ರಶ್ನೆ ಸಂಖ್ಯೆಗಳು ಇಲ್ಲಿ ಉದ್ದಿಷ್ಟ, ಇಲ್ಲಿ ಜ್ಞಾನಕ್ಕೆ 5, 8, 3, 2, ಒಟ್ಟು 18. ಅಂಕಗಳು 7, 13, 6, 4, ಅಂಕಗಳು ಒಟ್ಟು 30. ಇದು ಶೇಕಡ ಕ್ರಮ ನೋಡ್ಬೋದು ನೀವು.
ನೆಕ್ಸ್ಟು ಪ್ರಶ್ನವಾರು ಕೋಷ್ಟಕ. ಇಲ್ಲಿ ಪ್ರಶ್ನೆಗಳ ವಿಧ, ವಸ್ತುನಿಷ್ಠ, ಕಿರು ಉತ್ತರ, ವಿವರಣೆ ಉತ್ತರ. ಇದು ಪ್ರಶ್ನೆ ಸಂಖ್ಯೆ 6, 8, 4, ಒಟ್ಟು 18. ಅಂಕಗಳು 6, 20, 4, ಒಟ್ಟು 30. ಕ್ಲಿಷ್ಟತೆ ಮಟ್ಟ ಕೋಷ್ಟಕ. ಕ್ಲಿಷ್ಟತೆ ಮಟ್ಟ ಅತಿ ಸುಲಭ, ಸುಲಭ, ಕ್ಲಿಷ್ಟ. ಇಲ್ಲಿ ಪ್ರಶ್ನೆ ಸಂಖ್ಯೆ 5, 9, 4, ಒಟ್ಟು 18.
18 ಬಂದಿರುವಂಥದ್ದು. ಇಲ್ಲಿ ಅಂಕಗಳನ್ನು ಕೂಡಿದಾಗ ಬಂದಿರುವಂಥದ್ದು 30. ಇಲ್ಲಿ ಶೇಕಡವಾಗಿ ವಿಂಗಡಣೆ ಮಾಡಿರುವಂಥದ್ದು. ಇದು ನಿಮಗೆ ಬ್ಲೂ ಪ್ರಿಂಟ್ನಲ್ಲಿ. ನೆಕ್ಸ್ಟ್ ಬಂದರೆ ಬ್ಲೂ ಪ್ರಿಂಟ್ ಇದು ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟ ಗಣಿತ, ನೀಲನಕ್ಷೆ ಮತ್ತು 4ನೇ ತರಗತಿ. ಇದು ವೆರಿ ಇಂಪಾರ್ಟೆಂಟ್, ನಮಗೆ ಬೇಕಾಗಿರುವಂಥದ್ದು ಮಾಹಿತಿ. ಇಲ್ಲಿ ನಾವು ತಗೊಂಡಾಗ ಉದ್ದಿಷ್ಟಗಳು ಯಾವುವು ಅಂದರೆ ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ ಮತ್ತು ಪ್ರಶಂಸೆ ಬರ್ತವೆ. ಘಟಕಗಳು ಅಂದರೆ ಇಲ್ಲಿ ಕೆಳಗೆ ಬರ್ತವೆ. ಹಣದ ಸಂಕಲನ, ಇವೇನು ಪಾಠಗಳ ಹೆಸರನ್ನು ನಾವು ಹಾಕುವಂಥದ್ದು. ಇಲ್ಲಿ ವಸ್ತುನಿಷ್ಠ ಮತ್ತು ಕಿರು ಉತ್ತರ ಮತ್ತು ಪ್ರಬಂಧ ಉತ್ತರಗಳು ಅಂದರೆ ವಿವರಣೆಯನ್ನು ಬಯಸುವಂತಹ ಉತ್ತರಗಳನ್ನು ಹಾಕಿರುವಂಥದ್ದು. ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಇದು ಏಕ ಇರುವಂಥದ್ದು, ಇಲ್ಲಿ ಅಂಕಗಳು ಇರುವಂಥದ್ದು. ಇದನ್ನು ನಾವು ಸಂಪೂರ್ಣವಾಗಿ ಕರೆಕ್ಟಾಗಿ ಪಾಠವಾರು ಹಂಚಿಕೆಯನ್ನು ಮಾಡಿ ಈ ಒಂದು ಬ್ಲೂ ಪ್ರಿಂಟನ್ನು ಹಾಕಿರುವಂಥದ್ದು. ಇಲ್ಲಿ ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಉತ್ತರಗಳು ಅಂತೇಳಿ ನಾವು ಶಾರ್ಟಾಗಿ ಬರೆದಿರುವಂಥದ್ದು. ಇಲ್ಲಿ ನೀವು ಗಮನಿಸ್ಬೋದು, ಹೊರಗಿರುವಂಥದ್ದು ಪ್ರಶ್ನೆಗಳ ಸಂಖ್ಯೆ, ಒಳಗಿರುವಂಥದ್ದು ಬ್ರಾಕೆಟ್ ಒಳಗಿರುವಂಥದ್ದು ಅಂಕಗಳು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ಬೋದು. ಇಲ್ಲಿ ನೀವು ಒಟ್ಟಾರೆಯಾಗಿ ಮಾಡಿದಾಗ ಇವನ್ನ ಈ ರೀತಿ ಕೂಡಿದಾಗ ಮತ್ತು ಈ ರೀತಿ ಕೂಡಿದಾಗ 18 ಮತ್ತು 30 ಅಂಕಗಳನ್ನು ಬಂದಿರುವಂಥದ್ದು. ಇಷ್ಟು ನಮ್ಮ SA2 ಎಕ್ಸಾಮಿಗೆ ಸಂಬಂಧಪಟ್ಟಂಥ ಮಾಹಿತಿ ಅಂತ ಹೇಳ್ತಾ, thank you for watching video.